ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಗುರು ರಾಘವೇಂದ್ರ ಸ್ವಾಮಿ ಎಲ್ರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ, ಅಂತಸ್ತು ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ಟೂ ಡೇಸಿಂದ <laughs> ವಿಡಿಯೋನ ಹಾಕೋಕ್ಕಾಗಲಿಲ್ಲ, ಯಾಕೆ ಅಂದರೆ ತುಂಬ ಹುಷಾರಿರಲಿಲ್ಲ, ಕಣ್ಣು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಇನ್ನು ಲೆಫ್ಟ್ ಸೈಡ್ ತಲೆಯಲ್ಲಿ ಕಫ ಬ್ಲ್ಯಾಕ್ ಥರ ಆಗಿಬಿಟ್ಟಿತ್ತು, ಅದಕ್ಕೆ ಟ್ರೀಟ್ಮೆಂಟ್ ತೊಗೋತಾ ಇದ್ದೆ. ಸೊ ಇನ್ನು ಹೀಗೆ ಮಲ್ಕೊಂಡ್ರೆ ಆಗಲ್ಲ, ಇನ್ನು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಎರಡು ದಿನ ಮಲ್ಕೊಂಡಿದ್ದಕ್ಕೆ ಮನೆ ನೋಡೋಕೆ ಆಗ್ತಾ ಇರಲಿಲ್ಲ. ಇನ್ನು ಸಂಡೇನೇ ಬೆಳಗ್ಗೆ ಎದ್ದಿದ ತಕ್ಷಣವೇ ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಫಿಶ್ ಟ್ಯಾಂಕ್ ಬೇರೆ ಕ್ಲೀನ್ ಮಾಡಿರಲಿಲ್ಲ. ಈ ಥರ ಫಿಶ್ ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡಿಕೊಂಡು ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು, ಅವ್ರನ್ನ ಅಂತಂದರೆ ನಮ್ಮನೇಲಿರೋ ಮೀನುಗಳ್ನ ಮಾತಾಡಿಸ್ಕೊಂಡು ಫಿಶ್ ಟ್ಯಾಂಕ್ ಎಲ್ಲ ಕ್ಲೀನಾಗೆಲ್ಲ ಕ್ಲೀನ್ ಮಾಡಿಕೊಂಡು ಒಂದೊಂದೇ ತೆಗೆದು ಬಿಡ್ತಾ ಇದ್ದೆ. ಬೆಳಗ್ಗೆ ಐದು ಗಂಟೆ ಅಷ್ಟೊತ್ತಿಗೆಲ್ಲ ಎದ್ಬಿಟ್ಟೆ. ಇನ್ನು ಮಾರ್ಕೆಟ್ಗೂ ಕೂಡ ಹೋಗಬೇಕಾಗಿತ್ತು, ಗಾಡಿ ಬೇರೆ ವಾಶ್ ಮಾಡಬೇಕಾಗಿತ್ತು. ಗಾಡಿ ಎಲ್ಲ ವಾಶ್ ಮಾಡಿ ಫಿಶ್ ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡಿ ಎರಡು ದಿನ ಮಲ್ಕೊಂಬಿಟ್ರೆ ಅಯ್ಯೋ ರಾಮ, ಎಷ್ಟೋ ವರ್ಷ ಮಲ್ಕೊಂಡಿದ್ದೀನಿ ಅನ್ನೋ ಫೀಲ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ನನಗಂತೂ ಆ ಥರ ಮಲ್ಕೊಳ್ಳೋಕ್ಕೆ ಆಗಲ್ಲ. ಅಯ್ಯೋ ಏನೋ ಕಾಯಿಲೆ ಬಂದಿರೋರ ಥರ ಮಲ್ಕೊಳ್ಳೋದು ಅದೇನು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎಷ್ಟು ಹುಷಾರಿಲ್ಲ ಅಂತ ಹೇಳಿದ್ರು ಅಟ್ಲೀಸ್ಟ್ ಎದ್ದು ಕೂತ್ಕೊಳ್ಳೋಕ್ಕೆ ಮಾತಾಡೋದಕ್ಕಾದ್ರೂ ಟ್ರೈ ಮಾಡ್ತಾ ಇರ್ತೀನಿ. ಜೋಕ್ಸ್ ಮಾಡಿಕೊಂಡು ನಕ್ಕೊಂಡು ಈ ಥರ ನನ್ನ ದಿನ ಕಳೀತಾ ಇರ್ತೀನಿ.
ಇನ್ನು ಈ ಥರ ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡೆ. ಇನ್ನು ಬೆಳಕು ಕೂಡ ಆಗಿರಲಿಲ್ಲ. ಸೊ ಈ ಥರ ಹಾಕ್ಕೊಂಡು ಹೇಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಸಿಂಪಲಾಗಿ ಹಾಕ್ಕೊಂಡ್ರು ಕೂಡ. ಇನ್ನು ನೀರೆಲ್ಲ ಕುಡಿದು ಟ್ಯಾಬ್ಲೆಟ್ ಎಲ್ಲ ತೊಗೊಂಡು, ಮತ್ತು ವಿಟಮಿನ್ ಇ, ವಿಟಮಿನ್ ಸಿ ಎಲ್ಲ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಎಷ್ಟು ಕೇರಾಗಿರ್ತೀನಿ, ಬಟ್ ಆದ್ರೂ ಈ ಥರ ಆಗುತ್ತೆ. ಹೂವು ನೋಡಿ ಆವಾಗಲೇ ಇನ್ನು ಮಾರ್ಕೆಟಿಗೆ ಬೇರೆ ಹೋಗಬೇಕು, ಹೂವು ಎಲ್ಲ ಸ್ವಲ್ಪ ಖಾಲಿಯಾಗಿದೆ. ತರಕಾರಿನೂ ಕೂಡ ಏನೂ ಇಲ್ಲ, ಆವಾಗಲೇ ಹದಿನೈದು ದಿನ ಆಯ್ತಲ್ಲ ಹೋಗಿ. ಇನ್ನು ಹಾಗೆ ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕಾಫಿಗೂ ಇಟ್ಕೊಂಡೆ. ಬೇಗ ಎದ್ದಿದ್ದೆ. ಇನ್ನು ಥೈರಾಯ್ಡ್ ಟ್ಯಾಬ್ಲೆಟ್ ಎಲ್ಲ ತೊಗೊಂಡಿದ್ನಲ್ಲ, ಸೊ ಹಾಗಾಗಿ ಹಸ್ವಾಗ್ತಾ ಇತ್ತು ಅಂತ ಹೇಳಿಬಿಟ್ಟು ಅದನ್ನು ಕೂಡ ಏನು ಟ್ಯಾಬ್ಲೆಟ್ ತೊಗೊಂಡು ಈ ಥರ ಕಾಫಿ ಎಲ್ಲ ರೆಡಿ ಮಾಡಿಕೊಂಡೆ. ಇನ್ನು ನನ್ನ ಮಗನೇ ಅಮ್ಮ ನಾನೇ ಪೂಜೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡಿಕೊಟ್ಟೆ, ಹೂವು ಎಲ್ಲ ಇಟ್ಟು. ಅದೇ ಸ್ವಲ್ಪ ಹೂವು ಇತ್ತು, ಇನ್ನು ಅವನೇ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಇನ್ನು ಮನೇಲಿರೋರು ನಮ್ಮ ಮೂರು ಜನಕ್ಕೂ ಅಷ್ಟೇ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿದೆ, ಕೆಮ್ಮಾಗಿದೆ, ವಾಯ್ಸ್ ಕೂಡ ಇನ್ನೂ ನನ್ನ ಸರಿಯೇ ಹೋಗಿಲ್ಲ. ಎಷ್ಟು ಜೋರಾಗಿ ಮಾತಾಡ್ತಾ ಇದೆ, ಇವಾಗ ವಾಯ್ಸೇ ಬರ್ತಾ ಇಲ್ಲ ಅಲ್ವಾ ಫ್ರೆಂಡ್ಸ್. ಆದರೂ ಕಷಾಯ ಎಲ್ಲ ಮಾಡ್ಕೊಂಡು ಕುಡಿದೆ, ಬಟ್ ಆದ್ರೂ ಈ ಥರ ಇದೆ. ಕತ್ತಲೆ ಥರ ಕಾಣಿಸ್ತಾ ಇದೆ. ಯಾಕೆ ಅಂತಂದರೆ ಫುಲ್ ಅಲ್ಲಿ ಟಾರ್ಪಲೆಲ್ಲ ಬಿಟ್ಟಿದ್ದಾರೆ, ಜಾಸ್ತಿ ಬೆಳಕು ಜಾಸ್ತಿ ಬರಲ್ಲ ಆ ಕಡೆ, ಹಾಗಾಗಿ ಕತ್ತಲೆ ಥರ ಕಾಣಿಸ್ತಾ ಇದೆ. ಇನ್ನು ಚಿಕ್ಕವನಂತೂ ಸಿಕ್ಕಾಪಟ್ಟೆ ಸಪ್ಪಗಾಗ್ಬಿಟ್ಟಿದ್ದಾನೆ ಅವನಂತೂ, ಅಯ್ಯೋ ರಾಮ ಯಾಕೆ ಹೇಳ್ತೀರಾ. ಇನ್ನು ಇವನೇ ಎಲ್ಲ ಪೂಜೆ ಎಲ್ಲ ಮಾಡ್ತಾ ಇದ್ದಾನೆ, ಅಮ್ಮ ನಾನು ಮಾಡ್ತೀನಿ ಅಂತ. ನಾನು ಮಾಡಿದ್ದೆ, ಅಮ್ಮ ನಾನು ಮಾಡ್ತೀನಿ, ನಂದು ವೀಡಿಯೋ ಹಾಕಮ್ಮ ಅಂತ ಕೇಳ್ತಾ ಇದ್ದ. ಸರಿ ಅಂತ ಅಂದ್ಬಿಟ್ಟು, ಸೊ ಮಕ್ಕಳಿಗೆ ಯಾಕೆ ಬೇಜಾರು ಮಾಡೋದು ಅಂತ ಹೇಳಿಬಿಟ್ಟು ಮಾಡಿಕೊಂಡೆ ಹಾಗೇ. ಇನ್ನು ತುಂಬಿದ ಬಿನ್ಗೆಲೆಲ್ಲರೂ ನೀರು ಇಡ್ತಾ ಇದ್ದೀರಾ ಅಲ್ವಾ. ಸೊ ನಾನು ಇನ್ನೂ ತಿಂಡಿಗೇನು ಪ್ರಿಪೇರ್ ಮಾಡ್ಕೊಂಡಿಲ್ಲ, ಅದಕ್ಕೆ ಟ್ರೈಪೋಡೆಲ್ಲ ಅಲ್ಲೇ ಇಟ್ಕೊಂಡು ಆ ಥರ ಸ್ಮಾಲಾಗಿರೋ ಚಿಕ್ಕದಾಗಿರೋದು ಟ್ರೈಪೋಡ್ ತೊಗೊಂಡಿದ್ದೀನಿ ಅಡುಗೆಗೆ ಬೇರೆ ಅಂತ ಹೇಳಿಬಿಟ್ಟು. ಪಾತ್ರೆ ಎಲ್ಲ ಈ ಥರ ಎಲ್ಲ ಎಲ್ಲ ತೊ ರಾತ್ರಿನೇ ಎಲ್ಲ ತೊಳೆದಿಟ್ಟಿದ್ದೆ. ಈ ಥರ ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡಾಯಿತು. ಇನ್ನು ಈ ಕಳ್ಳನ ನೋಡಿ, ಕಳ್ಳ ಯಾವ ಥರ ನೋಡ್ತಾ ಇದ್ದಾನೆ, ಸಿಕ್ಕಾಪಟ್ಟೆ ಪಟ ಪಟ ಅಂತ ಮಾತಾಡ್ತಾರೆ ಮಕ್ಕಳು. ಬಟ್ ಈ ಥರ ಸಪ್ಪು ಕುತ್ಕೊಂಡ್ಬಿಟ್ರೆ ನೋಡೋಕ್ಕೆ ಬೇಜಾರಾಗುತ್ತೆ. ಏನು ಹೇಳೋದು ಅಂತಲೇ ಗೊತ್ತಾಗಲ್ಲ. ಎಷ್ಟು ಕೇರ್ಫುಲ್ಲಾಗಿ ನೋಡಿಕೊಂಡ್ರು ಕೂಡ ಮಕ್ಳಿಗೆ ನೆಗಡಿ ಕೆಮ್ಮು ಅನ್ನೋದು ಹಾಗೆ ಹೋಗ್ಬಿಡುತ್ತೆ. ಇನ್ನು ನಾನು ಪುಳಿಯೋಗರೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಏನು ಪುಳಿಯೋಗರೆ ಪ್ಯಾಕೆಟೇ ಖಾಲಿ ಆಗಿಬಿಟ್ಟಿತ್ತು, ಅಯ್ಯಂಗಾರ್ ಬಳಸೋದು. ಸೊ ಹಾಗಾಗಿ ಅದು ಖಾಲಿನೇ ಆಗಿಬಿಟ್ಟಿತ್ತು. ಇನ್ನು ಕ್ವಿಕ್ಕಾಗೆ ಹೆಂಗಿದ್ರು ಹುಣ್ಸೆಹಣ್ಣು ನೆನೆಸಿದ್ದೀನಿ ಅಂತ ಹೇಳಿಬಿಟ್ಟು ನಮ್ಮ ಹಳ್ಳಿ ಸ್ಟೈಲಲ್ಲಿ ಈ ಥರ ಹುಣಸೆ ಹುಳಿದು ರೈಸ್ ಮಾಡ್ತಾರಲ್ಲ, ಅದನ್ನೇ ಆ ಥರನೇ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಣ್ಣೆ ಇಟ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡು ಕಡಲೆ ಕಡಲೆಬೇಳೆ ಕಡಲೆ ಬೀಜ ಎಲ್ಲ ಹಾಕ್ಕೊಂಡು ಇನ್ನು ಬೆಳ್ಳುಳ್ಳಿ ಬೆಳ್ಳುಳ್ಳಿನೂ ಕೂಡ ಜಜ್ಜಿ ಇಟ್ಕೊಂಡಿದ್ದೆ. ಪುಳಿಯೋಗರೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬಟ್ ಪುಳಿಯೋಗರೆ ಪ್ಯಾಕೆಟ್ ಮನೇಲಿ ಏನಾದರೂ ಮಿಸ್ ಆಗಿದರೆ ಇಲ್ಲ ಅಂತಂದರೆ ಕ್ವಿಕ್ ಅಂತ ಇದೇ ಥರನೇ ಮಾಡ್ಕೋಬೋದು. ಪುಳಿಯೋಗರೆ ಪ್ಯಾಕೆಟ್ ಬದಲು ಸ್ವಲ್ಪ ಬೇಳೆ ಸಾಂಬಾರು ಪುಡಿ ಹಾಕ್ಕೊಂಡ್ಬಿಟ್ಟು ಈ ಥರನೂ ಒಮ್ಮೆ ಟ್ರೈ ಮಾಡಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಅದನ್ನು ಪುಳಿಯೋಗರೆನೂ ಮೀರಿಸುತ್ತೆ, ಆ ಥರ ಟೇಸ್ಟಾಗಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಒಂದ್ಸಲಿ ಟ್ರೈ ಮಾಡಿ. ಈ ಥರ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಖಾರದ ಪುಡಿ ಅಂತ ಅಂದರೆ ಬೇಳೆ ಸಾಂಬಾರು ಪುಡಿ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಹೋಮ್ ಮೇಡ್ ಇತ್ತಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ಒಂದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕಲ್ಲ ಅಂತ. ಇನ್ನು ಹುಣಸೆ ಹುಳಿ ಎಲ್ಲ ನೆನೆಸಿಟ್ಕೊಂಡಿದ್ನಲ್ಲ, ಅದು ಹಾಗೆ ಸ್ವಲ್ಪ ಹಾಗೆ ಕಿವುಚ್ಬಿಟ್ಟು ಕೈಯಲ್ಲೇ ಹಾಗೆ ಬಿಡ್ತಾ ಇದ್ದೆ. ಈ ಥರ ಎಲ್ಲ ಕಿವುಚ್ಕೊಂಡು ಕ್ಲೀನಾಗೆಲ್ಲ ಬಿಟ್ಕೊಂಡ್ರೆ ಇದನ್ನು ತುಂಬ ದಿನವೂ ಇಡ್ಬೋದು. ಅಂದರೆ ತುಂಬ ದಿನ ಇಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್, ಒಂದೆರಡು ದಿನ, ಒಂದು ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ ಅಷ್ಟೇ. ಬಿಸಿದಲ್ಲೇ ಮಾಡ್ಕೊಂಡು ಅಲ್ಲೇ ತಿಂದ್ರೇ ಟೇಸ್ಟ್ ಅಲ್ವಾ ಅದು. ಇನ್ನು ಈ ಥರ ಎಲ್ಲ ಈ ಥರ ಎಲ್ಲ ಚೆನ್ನಾಗೆಲ್ಲ ಹಾಗೆ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೋತಾ ಮಾಡ್ಕೋತಾ ಒಂದು ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು. ಸೊ ನಾವೆಲ್ಲ ಒಂದೇ ದಿನಕ್ಕೆಲ್ಲ ಖಾಲಿ ಮಾಡಾಕ್ಬಿಡ್ತೀವಿ ಬಿಡಿ. ಏಕೆಂದರೆ ನನ್ನ ಮಕ್ಳಿಗಂತೂ ಈ ಥರ ಚಿತ್ರಾನ್ನ, ಪುಳಿಯೋಗರೆ, ಈ ಥರ ಹುಳಿ ಅನ್ನ, ಆಮೇಲೆ ಪಲಾವ್ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಮೂರು ಟೈಮು ಬೇಕಿದ್ರೆ ಬೇಜಾರಿಲ್ದೇ ತಿಂತಾರೆ. ನಾವಂತೂ ವೇಸ್ಟ್ ಮಾಡೋಕ್ಕಂತೂ ಹೋಗಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಲುಪ್ಪೆ ಬಳಸ್ಕೊತೀನಿ ನಾನು, ಪುಡಿ ಉಪ್ಪು ಜಾಸ್ತಿ ಬಳ್ಸೋಕ್ಕೆ ಹೋಗಲ್ಲ. ಇನ್ನು ಫೈನಲಾಗೆ ಕೊತ್ತಂಬರಿ ಸೊಪ್ಪು ಕೂಡ ಸ್ವಲ್ಪನೇ ಇತ್ತು. ಸೊ ಅದನ್ನು ಹಾಕ್ಕೊಂಡು ನೋಡಿ ನೀರು ಹಾಕಿದ್ದೆಲ್ಲ ಚೆನ್ನಾಗೆಲ್ಲ ಇದಾಗಿದೆ. ಈ ಥರ ರೆಡಿ ಆಯಿತು ಫ್ರೆಂಡ್ಸ್. ಇನ್ನು ಮಾರ್ಕೆಟ್ಗೆ ತಿಂಡಿ ತಿನ್ಕೊಂಡು ಟ್ಯಾಬ್ಲೆಟ್ ಎಲ್ಲ ತೊಗೊಂಡು, ಅಂದರೆ ಊಟ ತಿಂಡಿ ಆದಮೇಲೂ ಕೂಡ ಟ್ಯಾಬ್ಲೆಟ್ ತೊಗೋಬೇಕಾಗಿತ್ತು, ಅದನ್ನು ಕೂಡ ತೊಗೊಂಡು ಮಾರ್ಕೆಟ್ಗೆ ಹೊರಟ್ಬಿಡೋಣ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ಬಂದುಬಿಟ್ಟೆ ನಾನು. ಈ ಥರ ನನ್ನ ಐರಾವತದಲ್ಲಿ ಬಂದೆ. ಇನ್ನು ಇಲ್ಲಿ ನೋಡಿ, ಅದು ಫ್ಲೇವರ್ ಮೇಲೆ ನಾನು ತೊಗೊಂಡಿದ್ದು. ಇನ್ನಿಲ್ಲಿ ಒಳಗಡೆ ಬರ್ತಾ ಯಾರು ಕಿತ್ಕೊಂಡು ಹೋಗ್ಬಿಡ್ತಾರೆ ಅನ್ನೋದೊಂದು ಭಯ ಬೇರೆ ಇತ್ತು. ಆದರೂ ಜಾಸ್ತಿ ಜನ ಇರಲಿಲ್ವಲ್ಲ ಅಂದ್ಬಿಟ್ಟು ಗಟ್ಟಿ ಮನ್ಸು ಮಾಡಿ ಧೈರ್ಯ ಮಾಡಿ ನೋಡೇ ಬಿಡೋಣ ಅಂತ ಹೇಳಿಬಿಟ್ಟು ಫೋನ್ನ ಇಟ್ಕೊಂಡು ಹಾಗೆ ತೋರಿಸ್ಕೊಂಡು ಬಂದೆ. ಸೊ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ತರಕಾರಿ ಫ್ರೆಶ್ ಆಗಿತ್ತು, ಕಡಿಮೆನೂ ಇತ್ತು. ನೀವೇ ನೋಡ್ತಾ ಇದ್ದೀರ ನೋಡಿ ಎಷ್ಟು ಫ್ರೆಶ್ ಆಗಿದೆ. ಮನೆ ಹತ್ರ ಇರೋದಕ್ಕಿಂತ ಅಲ್ಲಾಂದರೆ ಒಂದೆರಡು ಅಂಗಡಿ ಇರುತ್ತೆ ಅಷ್ಟೇ. ಇಲ್ಲಿ ಕಣ್ಣಿಗೆ ಬೇಕಾದ ತರಕಾರಿ ತೊಗೋಬೋದು. ಏನೇ ತೊಗೊಂಡ್ರು ನಲ್ವತ್ತು ರೂಪಾಯಿ ಕೆ ಜಿ ಓನ್ಲಿ. ನೀವೇ ನೋಡ್ತಾ ಇದ್ದೀರಲ್ಲ ಬೋರ್ಡು. ಸೊ ನಮ್ಮ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ. ಸೊ ನಾವೆಲ್ಲಾದರೂ ಈಚೆ ಹೋಗಿ ಬಂದಂಗೂ ಆಗುತ್ತೆ. ಇನ್ನೊಂದು ಏನಂತಂದರೆ ಮನೇಲೇ ಕುತ್ಕೊಂಡಿದ್ರೆ ನಮ್ಗೆ ಏನೂ ಗೊತ್ತಾಗಲ್ಲ ಅಲ್ವಾ? ಏನು ಗೊತ್ತಾಗುತ್ತೆ? ಈ ಥರ ಈಚೆ ಬಂದು ಶಾಪಿಂಗ್ ಮಾಡಿಕೊಂಡ್ರೆ ಇನ್ನೇನು ನಮ್ಮ ನಾವೆಲ್ಲ ಮಾಲ್ ಗೀಲ್ಗೆ ಹೋಗೋ ಶಾಪಿಂಗ್ ಮಾಡೋ ಅಷ್ಟಂತೂ ನಮ್ಮ ಹತ್ರ ಏನೂ ಇಲ್ಲ ಬಿಡಿ.
ಈ ಥರ ನಾನು ಇದರಲ್ಲೇ ನೆಮ್ಮದಿ ಕಾಣ್ಕೊಬಿಡ್ತೀನಿ ಅಷ್ಟೇ. ಇನ್ನು ಹೂವಿನ ಮಾರ್ಕೆಟ್ ಒಳಗಡೆ ಬಂದೆ, ಅಣ್ಣಮ್ಮನ ಕುಣ್ಸೋಕ್ಕೆ ರೆಡಿ ಮಾಡ್ಕೋತಾ ಇದ್ರು ಅಲ್ಲಿ. ಸೊ ಹಾಗಾಗಿ ನಾನು ಸೈಡಲ್ಲಿ ಈ ಥರ ಹೂವಿನ ಮಾರ್ಕೆಟ್ ಹಿಂಗೆ ಹೋಗೋದು, ಹಾರ ಎಲ್ಲ ಸ್ಟಾರ್ಟಿಂಗೆಲ್ಲ ಸಿಗುತ್ತಲ್ಲ. ಸೊ ಇಲ್ಲೂ ಯಾರೂ ಜನ ಇರಲಿಲ್ಲ, ಇಲ್ಲೊಬ್ರು ಫೋಸ್ ಬೇರೆ ಕೊಡ್ತಾಯಿದ್ರು, ಅವ್ರಿಗೂ thanks ಅಂತ ಹೇಳಿಬಿಟ್ಟು. ಸೊ ಇನ್ನು ಜನ ಒಳಗಡೆ ಜಾಸ್ತಿ ಇರ್ತಾರೆ ಅಂತ ಹೇಳಿಬಿಟ್ಟು ಫೋನ್ನ ಹಂಗೆ ಇಟ್ಕೊಂಡೆ. ಇನ್ನಿಷ್ಟು ಸೊಪ್ಪಿಗೆ ಬ ಎಷ್ಟು ಕೊಟ್ಟಿರ್ಬೋದು ನಾನು ಎಲ್ಲ ಸೇರಿಸಿ ಸೊ ಒಂದು ಸಾವಿರ ರೂಪಾಯಿ ತೊಗೊಂಡೋಗಿದ್ದೆ. ತರಕಾರಿ ಆಗಲಿ, ಹೂವು ಆಗಲಿ, ಸೊಪ್ಪಾಗಲಿ, ಹಣ್ಣುಗಳು ತೊಗೊಂಡು ಬಂದಿದ್ದೀನಿ. ಇದಕ್ಕೆಲ್ಲ ಒಂದು ಎಂಟುನೂರು ರೂಪಾಯಿ ಆಯಿತು ಫ್ರೆಂಡ್ಸ್ ಅಷ್ಟೇ. ಏಳ್ನೂರು ಚಿಲ್ಲರೆನೇ ಅಂದ್ಕೊಳ್ಳಿ. ಅದರಲ್ಲೂ ಇನ್ನೂರ ಮೂವತ್ತು ರೂಪಾಯಿನೋ ನನಗೆ ಸೇವ್ ಆಯಿತು. ಅಂದರೆ ಮಿಕ್ಕೊಂಡು ಮಿಕ್ಕಿಸ್ಕೊಂಡು ತೊಗೊಂಡು ಬಂದೆ. ನೋಡಿ ಎಷ್ಟು ಐಟಮ್ ಇದೆ. ಕೆ ಜಿ ನಲ್ವತ್ತು ರೂಪಾಯಿ ಅಷ್ಟೇ. ಇನ್ನು ಈ ಸೊಪ್ಪಿಗೆಲ್ಲ ನಾನು ಬರೀ ಎಂಬತ್ತು ರೂಪಾಯಿ ಕೊಟ್ಟಿದ್ದೀನಿ ಅಷ್ಟೇ. ಇನ್ನು ಮಂಡೆಗೆ ಏನು ತಿಂಡಿ ಮಾಡೋದು ಅಂತ ಅಂದ್ಬಿಟ್ಟು ಇಡ್ಲಿಗೆ ನೆನೆ ಹಾಕ್ಕೊಳ್ಳೋಣ, ದೋಸೆಗೂ ಆಗುತ್ತೆ ಇಡ್ಲಿಗೂ ಆಗುತ್ತಲ್ಲ ಅಂದ್ಬಿಟ್ಟು ಎರಡೂವರೆ ಕಪ್ ಅಕ್ಕಿ ಹಾಕ್ಕೊಂಡೆ, ಎರಡು ಕಪ್ ಉದ್ದಿನಬೇಳೆ ಹಾಕ್ಕೊಂಡೆ. ಕಂಪಲ್ಸರಿ ಇಡ್ಲಿಗೂ ದೋಸೆಗೂ ನಮ್ಮ ಮನೇಲಂತೂ ಮೆಂತ್ಯ ಇದ್ದೇ ಇರುತ್ತೆ, ಜಾಸ್ತಿ ತಿಂತೀವಿ ಮೆಂತ್ಯವನ್ ಮೆಂತ್ಯನ ನಾವು. ಈ ಥರ ನೆನೆಸ್ಬಿಟ್ಟು ನಾನೆಲ್ಲ ಒಂದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಆಮೇಲೆ ಆಡಿಸ್ಬೇಕಾದಾಗ ಅವಲಕ್ಕಿನ ನೆನೆಸ್ಕೊಂಡು ಹಾಕ್ಕೋತೀನಿ. ಇನ್ನು ಅನ್ನ ಎಲ್ಲ ಮಿಕ್ಕಿದೆ ಅಂದ್ಬಿಟ್ಟು ಅನ್ನ ಎಲ್ಲ ನಾನು ಹಾಕೋಕ್ಕೆ ಹೋಗಲ್ಲ, ಮಕ್ಕಳು ತಿಂತಾರಲ್ವ. ಸೊ ಇನ್ನು ಮಧ್ಯಾಹ್ನಕ್ಕೆಲ್ಲ ಅಡುಗೆ ಮಾಡ್ಕೋಬೇಕಲ್ಲ ಅಂದ್ಬಿಟ್ಟು ಕಾಫಿಗೆ ತುಂಬ ಅಂದರೆ ತುಂಬ ಕಾಫಿ ಟೀಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಈ ಥರ ರೈಸ್ಗೂ ಕೂಡ ಕುಕ್ಕರಲ್ಲೇ ಇಟ್ಕೊಂಡೆ, ಯಾಕೆಂದರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು ಆಲ್ರೆಡಿ ಅಂತ ಹೇಳಿಬಿಟ್ಟು. ಮೈಸೂರು ಬೇಳೆ ತೊಗೊಂಡಿದ್ದೀನಿ ನಾನಿಲ್ಲಿ, ತಿಳಿ ಸಾಂಬಾರು ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು. ಇನ್ನು ಮಾರ್ಕೆಟಿಂದ ಬಂದಮೇಲೆ ನಾನು ಫ್ರೆಶ್ ಅಪ್ ಆದಮೇಲೆ ಅಡುಗೆ ಮನೆಗೆ ಬರೋದು, ಏಕೆಂದರೆ ಸಿಕ್ಕಾಪಟ್ಟೆ ಇದಿರುತ್ತಲ್ವ, ಡಸ್ಟ್ ಇರುತ್ತೆ ಅಂತ ಹೇಳಿಬಿಟ್ಟು. ಮೈಸೂರು ಬೇಳೆನ ಚೆನ್ನಾಗಿ ತೊಳ್ಕೊಂಡು ಒಂದು ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪ ಅರಿಶಿನ ಪುಡಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಕಡ್ಡಿ ಸಮೇತ ಹಾಕ್ಕೊಳ್ಳಿ, ಎಳೆದಿದ್ರೆ ಸಿಕ್ಕಾಪಟ್ಟೆ ಟೇಸ್ಟಾಗಿರುತ್ತೆ. ಒಂದು ಟೊಮೊಟೊ ಹಣ್ಣು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಒಂದು ಐದಾರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಈ ಥರ ಅದನ್ನು ಕೂಡ ವಿಷಲ್ಗೆ ಇಟ್ಕೊಂಡೆ, ಮೂರು ವಿಷಲ್ ಕೂಗಿಸ್ಕೊಂಡೆ ಅಷ್ಟೇ. ಇನ್ನು ಪಕ್ಕದಲ್ಲೂ ಕೂಡ ಮೊಟ್ಟೆ ಬೇಯಕ್ಕೆ ಇಟ್ಟಿದ್ದೀನಿ, ನೆಂಚ್ಕೊಳಕ್ಕೆ ಏನಾದರೂ ಇರಲಿ ಅಂತ ಹೇಳಿಬಿಟ್ಟು. ಹುಣ್ಣಿಮೆ ಅಲ್ವಾ, ಹಾಗಾಗಿ ಹೊರಗಡೆಯಿಂದ ಚಿಕನ್ ಆಗಲಿ ಏನೂ ನಾವು ತೊಗೊಂಡು ಬರಲಿಲ್ಲ, ಮೊಟ್ಟೆ ಅಂದರೆ ಮನೇಲೇ ಇತ್ತು. ಸೊ ಅದಕ್ಕೆ ಮಕ್ಳಿಗೆ ಬೇಯಿಸ್ಕೊಡೋಣ ಅಂತ ಹೇಳಿಬಿಟ್ಟು ಅದನ್ನು ಬೇಯೋಕ್ಕಿಟ್ಟೆ ನಾನು. ಈ ಥರ ತುಂಬ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಬಾಯಿಗಂತೂ ಒಳ್ಳೆ ಕಾಂಬಿನೇಷನ್ ಇದಂತೂ. ಯಾವ ಚಿಕನ್ ಮಟನ್ ಸಾಂಬಾರಿಗಿಂತ ಏಳು ಮಾಲ್ಸ್ ಊಟ ಅಂತಂದರೆ ಇದೆ ಅನ್ನ ರಸ. ಬೇಳೆ ರಸ ಮಾಡ್ಕೊಂಬಿಟ್ರೆ ನಾನು ಇದಕ್ಕೆ ಬೇಳೆಗೆ ಅಂದರೆ ಮೈಸೂರು ಬೇಳೆ ಓನ್ಲಿ ಅಷ್ಟೇ ತೊಗೊಂಡಿರೋದು. ಟೂ ಟೈಮ್ಸ್ ನಮ್ಗೆ ಆರಾಮಾಗಾಯಿತು ಇದು. ಸಾಂಬಾರಂತೂ ಸಿಕ್ಕಾಪಟ್ಟೆ ಟೇಸ್ಟಾಗಿತ್ತು, ಚೆನ್ನಾಗಿತ್ತು. ನೀವು ಒಂದ್ಸಲ ಇದೇ ಥರನೇ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಇಷ್ಟಪಡ್ತೀರಾ. ಮಕ್ಳಿಗೂ ಅಷ್ಟೇ ಕೆಮ್ಮು ಕೆಮ್ಮು ನೆಗಡಿ ಇದ್ದರೆ ಆರಾಮಾಗೆ ಅನ್ನದ ಜೊತೆ ಅಂತೂ ಒಳ್ಳೆ ಕಾಂಬಿನೇಷನ್. ಒಂದು ಸ್ಪೂನ್ ತುಪ್ಪ ಹಾಕೊಂಡು ಚೆನ್ನಾಗಿ ಹೊಡಿಬೋದು ಅಷ್ಟೇ. ಇನ್ನು ಸಪ್ರೇಟಾಗಿ ಅದನ್ನು ಇಟ್ಕೊಂಡೆ, ಬಾಣಲಿ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಮಾಮೂಲಿ ಎಣ್ಣೆ ಬಿಟ್ಕೊಳ್ಳೋದು. ಅಂದರೆ ಒಗ್ಗರಣೆ ಕೊಟ್ಕೋಬೇಕಲ್ಲ, ನಾನು ಜಾಸ್ತಿ ಒಗ್ಗರಣೆಗೆ ನೀವು ಆಲ್ಮೋಸ್ಟ್ ನೋಡಿರೋ ಥರನೇ ಸ್ವಲ್ಪ ತುಪ್ಪನೂ ಕೂಡ ಹಾಕ್ಕೊಂಡೆ. ಕೆಮ್ಮು ನೆಗಡಿ ಇದ್ರೂ ಕೂಡ ತುಪ್ಪ ಇಲ್ಲದೇ ಊಟ ಅಂತೂ ತಿನ್ನೋಕ್ಕಾಗಲ್ಲ, ಅವಾಗಿಂದನೂ ರೂಢಿ ಆಗಿಬಿಟ್ಟಿದೆ. ಜೀರಿಗೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಸಾಂಬಾರು ಈರುಳ್ಳಿನೇ ಜಾಸ್ತಿ ಬಳಸೋದು ನಾನು ಒಗ್ಗರಣೆಗೆ. ಅದು ಲೇಟಾದರೂ ಪರವಾಗಿಲ್ಲ ಬಿಡಿಸೋದು ಅಂದ್ಬಿಟ್ಟು ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಇನ್ನೊಂದು ಒಂದು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು ಹಾಕ್ಕೊಂಡೆ, ಒಂದು ಎರಡು ಮೂರು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಮುರ್ಕೊಂಡು ಈ ಥರ ಚೆನ್ನಾಗಿ ಬಾಡಿಸ್ಕೊಳ್ಳೋದು. ಅಂದರೆ ತಿಳಿ ಸಾರಿಗಾಗಲಿ, ಇಡ್ಲಿ ಸಾಂಬಾರಿಗಾಗಲಿ, ಬೇಳೆ ಸಾಂಬಾರಿಗಾಗಲಿ, ನುಗ್ಗೆಕಾಯಿ ಸಾಂಬಾರಿಗಾಗಲಿ ಈ ಥರ ಸಾಂಬಾರು ಬೇಳೆ ಹಾಕೊಂಬಿಟ್ರಂತೂ ಚೆನ್ನಾಗಿರುತ್ತೆ. ಇನ್ನು ಸೈಡಲ್ಲಿ ಅಲ್ಲಿ ಟ್ರೈ ಕಾಣಿಸ್ತಾ ಇದೆಯಲ್ಲ, ಅದನ್ನೆಲ್ಲ ನಾನು ಎತ್ತಿಟ್ಬಿಟ್ಟಿದ್ದೆ. ಮೊನ್ನೆ ನನ್ನ ತಮ್ಮ ಬಂದಾಗ ತೆಗೆಸ್ಕೊಂಡೆ. ಇನ್ನು ಈ ಥರ ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ನಲ್ಲ, ಅದೆಲ್ಲ ಮ್ಯಾಶ್ ಮಾಡ್ಕೊಂಡಿದ್ನಲ್ಲ ಚೆನ್ನಾಗೆ, ಅದೇ ಬಾಣಲಿಗೆ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಕೊಂಡ್ರೆ ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿಗೆ, ಅಂದರೆ ಜಾಸ್ತಿ ತೆಳ್ಳಗೂ ಬೇಡ, ಮೀಡಿಯಮ್ಗೆ ಮೀಡಿಯಮ್ಮಲ್ಲಿರಲಿ, ಗಟ್ಟಿಗೂ ಬೇಡ. ಗಟ್ಟಿ ಆದ್ರೂ ತಿನ್ನೋಕ್ಕೆ ಟೇಸ್ಟ್ ಇರಲ್ಲ ಅದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಟೇಸ್ಟ್ ಕೂಡ ಅಷ್ಟೇ ಸೂಪರಾಗಿತ್ತು. ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೆ ಒಂದು ಸ್ಪೂನು, ಮರ್ತೋಗ್ಬಿಟ್ಟಿದ್ದೆ. ಇನ್ನು ಬೆಳ್ಳುಳ್ಳಿನೂ ಬಿಡ್ಸೋಕ್ಕಾಗಲಿಲ್ಲ ಅಂದ್ಬಿಟ್ಟು ಹೇಗಿದ್ರು ಸಾಂಬಾರು ಈರುಳ್ಳಿ ಹಾಕ್ಕೊಂಡಿದ್ದೀನಲ್ಲ ಅಂದ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡೆ. ಇನ್ನು ಪಕ್ಕದಲ್ಲಿ ಅದ್ರ ಪಾಡ್ಗೆ ಅದು ಕುಕ್ ಆಗ್ತಾ ಇರಲಿ ಅಂತ ಹೇಳಿಬಿಟ್ಟು ಜಾರ್ ಬಟ್ಲಿಗೆ ಒಂದೂವರೆ ಸ್ಪೂನ್ ಆಗೋಷ್ಟು ಮೆಣಸು ಹಾಕ್ಕೊಂಡೆ, ಒಂದೂವರೆ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಕೊಂಡೆ. ಇದನ್ನು ಪೌಡರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಪೌಡರ್ ಮಾಡ್ಕೋತಾ ಇದ್ದೆ. ಇನ್ನು ಮನೇಲಂತೂ ಟಿ ವಿ ಓಡ್ತಾ ಇತ್ತು, ಇವತ್ತು ಸಂಡೇ ಅಲ್ವಾ ಅಂತ ಅಂದ್ಬಿಟ್ಟು ಮ್ಯೂಸಿಕ್ ಹಾಕ್ಕೊಂಡೆ ಆಲ್ಮೋಸ್ಟ್ ಅಡುಗೆ ಮಾಡೋದು. ಕೈ ಬ್ರೇಕ್ ಡ್ಯಾನ್ಸ್ ಆಡ್ತಾ ಇದೆ. ಈ ಥರ ಒಳ್ಳೆ ಮಳ್ತಾ ಇತ್ತು ಅದು ರಸಮ್, ಘಮ್ ಅಂತ ಆಯಿತು ಮನೆಯೆಲ್ಲ. ತುಂಬ ಟೇಸ್ಟಿಯಾಗಿ ಬಂದಿತ್ತು ಮಾತ್ರ. ಇನ್ನು ನಾಟಿ ಕೊತ್ತಂಬರಿ ಸೊಪ್ಪು ತೊಗೊಂಡು ಬಂದಿದ್ನಲ್ಲ ಮಾರ್ಕೆಟಿಂದ, ಸೊ ಅದನ್ನು ಹಾಗೆ ತೊಳೆದ್ಬಿಟ್ಟು ಕತ್ರಿ ತೊಗೊಂಡು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಆ ಟ್ರೈ ಎಲ್ಲ ತೊಳೆಯೋಕೆ ಹಾಕ್ಬಿಟ್ಟಿದ್ನಲ್ಲ ಅಂದ್ಬಿಟ್ಟು ಹಾಗೆ ಕತ್ರಿ, ಅಂದರೆ ಏನಾದರೂ ಕೊತ್ತಂಬರಿ ಕಟ್ ಮಾಡೋಕ್ಕಾಗಲಿ, ಎಣ್ಣೆ ಕವರ್ ಕಟ್ ಮಾಡೋಕ್ಕಾಗಲಿ ಅದನ್ನೇ ಕತ್ರಿನೇ ಬಳಸೋದು, ಇನ್ನು ಎಂತಕ್ಕೂ ಬಳಸಲ್ಲ. ಹೂವು ಗಿವ್ವ ಕಟ್ ಮಾಡೋಕ್ಕಾಗಲಿ ಅದಕ್ಕೆಲ್ಲ ಬಳ್ಸೋಕ್ಕೆ ಹೋಗಲ್ಲ, ಇನ್ನು ಅದೇ ಸ್ಮೆಲ್ ಬರುತ್ತಲ್ಲ ಅಂದ್ಬಿಟ್ಟು. ಇನ್ನು ರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಕೈ ಕಣ್ಣು ಅಳ್ತಾನೆ ನಾನು ಜಾಸ್ತಿ, ನೀವು ಅಬ್ಸರ್ವ್ ಮಾಡಿದ್ದೀರಾ ಅಲ್ವಾ? ಸೊ ನಾನು ನಿಮ್ಮಲ್ಲಿ ಒಬ್ಳಾಗ್ತಾ ಇದ್ದೀನಿ, ಅಳುಬ್ಳಾಗ್ತಾ ಇದ್ದೀನಲ್ವ ಫ್ರೆಂಡ್ಸ್? ನೀವು ವಿಡಿಯೋ ಆದ್ರೂ ಕೂಡ ಅಳುಬ್ಳಾಗ್ತಾ ಇದ್ದೀನಿ ಅಲ್ವಾ? ಪ್ರತಿದಿನ ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಅದೇ ಒಂದು ಖುಷಿ ಆಗ್ತಾ ಇದೆ ನನಗಂತೂ. ಇನ್ನು ಈ ಥರ ಸಾಂಬಾರು ರೆಡಿ ಆಯಿತು. ಇನ್ನು ಮೊಟ್ಟೆ ಹಾಗೆ ಖಾಲಿ ಮೊಟ್ಟೆ ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೆ ಅದಕ್ಕೂ ಬೇಕಲ್ಲ, ನಮ್ಮ ನಾಲ್ಗೆ ರುಚಿ ಕೇಳ್ತಾ ಇರುತ್ತೆ ಅಲ್ವಾ?
ಏನೇ ಆಗಲಿ ಜೈ ಅನ್ಸೋಣ ಅಂತ ಅಂದ್ಬಿಟ್ಟು ಏನು ಮಾಡೋಕ್ಕಾಗಲ್ಲ, ಇರೋದ್ರಲ್ಲೇ ವೆರೈಟಿಯಾಗಿ ಮಾಡ್ಕೊಂಡು ತಿನ್ನಬೇಕಷ್ಟೆ. ನಾವೇ ಇರ್ತೀವೋ ಹೋಗ್ತೀವೋ ಆಮೇಲೆ ನೋಡ್ಕೊಳ್ಳೋಣ ಅಲ್ವಾ. ಈ ಥರ ಮೊಟ್ಟೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಸಾರಿ ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಮೊಟ್ಟೆ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೆ, ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊಂಡೆ, ಅದು ಸ್ವಲ್ಪ ಏನು ಉಪ್ಪಿನ ಪುಡಿ ಹಾಕ್ಕೊಂಡೆ. ಈ ಥರ ಒಳ್ಳೆ ಇದು ಮಾಡಿಬಿಟ್ರೆ ಸಖತ್ತಾಗಂದರೆ ಸಖತ್ತಾಗಿರುತ್ತೆ. ಅಂದರೆ ಅದು ಎಲ್ಲ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ, ಸಪ್ಪೆ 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 ಥರ ಇರಲ್ಲ. ಮೂರು ಮೊಟ್ಟೆ ಅಂತಂದರೆ ಬೇಯಿಸ್ಬೇಕಾದಾಗಲೇ ನನ್ನ ಮಗ ಏನು ಮಾಡ್ದ, ತಿನ್ಕೊಂಡ. ಇನ್ನು ನಾನು ಉಣ್ಮೆ ಅಂತ ಹೇಳಿಬಿಟ್ಟು ಉಣ್ಮೇಲೆ ನಾನು ತಿನ್ನೋಕ್ಕೋಗಲ್ಲ ಮೊಟ್ಟೆನ. ಸೊ ಇನ್ನು ನಮ್ಮ ಮನೆಯವ್ರಿಗೊಂದು ನನ್ನ ಮಕ್ಳಿಗೆ ಒಂದೊಂದು ಅಂತ ಹೇಳ್ಕೊಂಡು ಹಾಗೆ ಮೂರೇ ಇದ್ದಿದ್ದು ಅಂತ ಹೇಳ್ಬಿಟ್ಟು ಅದನ್ನೇ ಈ ಥರ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡೆ. ಇನ್ನು ಫೈನಲ್ಲಾಗಿ ಅಡುಗೆ ಆಯಿತು. ಅದನ್ನೆಲ್ಲ ಮಾರ್ಕೆಟಿಂದ ತೊಗೊಂಡು ಬಂದಿದ್ನಲ್ಲ ಅದನ್ನೆಲ್ಲ ಎತ್ತಿಟ್ಟು ಇನ್ನು ನನ್ನ ಮಗ ವೆಯ್ಟ್ ಮಾಡ್ತಾ ಇದ್ದಾನೆ. ಈ ಥರ ಪ್ರಿಪೇರ್ ಆಯಿತು. ಸೊ ನಾನು ಅಂತೂ ಊಟ ಮಾಡಿಕೊಂಡು ಮಕ್ಕಳೆಲ್ಲ ಊಟ ಮಾಡಿ ಮನೆಯವರೆಲ್ಲ ಊಟ ಮಾಡಿ ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿಕೊಂಡು ಇನ್ನು ಬನ್ನಿ ನಮ್ಮ ಪಾರ್ಕಿಂಗ್ ನೋಡ್ತಾ ಇದ್ದೀರಾ. ಸೊ ಪುದೀನ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಂಡನಲ್ಲ, ತುಂಬ ಬೇರಿತ್ತು. ನಾನು ಊರಿಗೆ ಹೋಗಿದ್ನಲ್ಲ, ಊರಿಗೆ ಹೋಗಿದ್ದಾಗ ಏನಾಗಿತ್ತು ಅಂತಂದರೆ ಕ ಇದು ನಾಟಿ ಕೊತ್ ನಾಟಿ ಕನಕಾಂಬ್ರದ ಗಿಡ ತೊಗೊಂಡು ಬಂದಿದ್ನಲ್ಲ ಫ್ರೆಂಡ್ಸ್, ಅದನ್ನು ನಿಮ್ಗೆ ತೋರಿಸಿದ್ನಲ್ಲ ಹೋದ ವಿಡಿಯೋದಲ್ಲೇ, ಬಾಡೋಗ್ಬಿಟ್ಟಿತ್ತು. ಇಲ್ಲೋಡಿ ಎಷ್ಟು ಬಾಡೋಗ್ಬಿಟ್ಟಿದೆ ಅಯ್ಯೋ ಅಂತ ಅಂದ್ಕೊಂಡು, ಇನ್ನು ಪುದೀನ ಕಡ್ಡಿ ಇತ್ತಲ್ಲ, ಇನ್ನೆರಡು ಪಾಟ ಹಾಗೆ ಖಾಲಿ ಇದೆ ಅಂತ ಅಂದ್ಕೊಂಡು ಅದನ್ನು ಕೂಡ ಎಲ್ಲ ನಾಟಿ ಮಾಡ್ತಾ ಇದ್ದೆ. ಇದನ್ನು ಸಿಕ್ಸ್ಬೇಕಾದಾಗ ನಾವು ನಾವು ಹೊಲ ಮನೆಯಲ್ಲಿ ಕೆಲಸ ಮಾಡಿದ್ವಲ್ಲ ಊರಲ್ಲಿ, ಅದು ನೆನಪಾಗ್ತಾಯಿತ್ತು. ನಾನಂತೂ ನಾಟಿನೂ ಮಾಡಿದ್ದೀನಿ, ಕಬ್ಬು ಕಡ್ದಿದ್ದೀನಿ, ಭತ್ತ ಭತ್ತನೂ ಕುಯ್ದಿದ್ದೀವಿ, ಒತ್ತಿದ್ದೀವಿ, ಉಪ್ಪು ಉಪ್ಪು ಹಾಕೋದು, ಕಬ್ಬಿಗೆ ಉಪ್ಪು ಹಾಕೋದು, ಹುಲ್ಲು ಕುಯ್ಯೋದು, ಹಸುಗಳಿಗೆ ಎಲ್ಲ ಮಾಡಿಸಿದ್ದಾರೆ ನಮ್ಮ ಮನೇಲಂತೂ ನೋ ರೆಸ್ಟ್. ಸೊ ಅದಕ್ಕೆ ಬಾಡಿ ಜಡ್ ಬಿಡ್ದೋಗ್ಬಿಟ್ಟಿದೆ. ಇನ್ನು ನೋಡಿ ಇಲ್ಲಿಗೆ ತೊಗೊಂಡು ಬಂದು ಇಟ್ಟ ಮೇಲಂತೂ ಎಷ್ಟು ಚೆನ್ನಾಗಿ ಚಿಗುರಿದೆ ಅಂದರೆ ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ದಿನ ಬಂದು ಒಂದು ವಿಸಿಟ್ ಕೊಡ್ತಾ ಇರ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ ಅಲ್ವಾ. ಇನ್ನು ಸಂಜೆ ಆಯಿತು, ನಾನು ಕೂಡ ಸ್ನಾನ ಮಾಡಿಕೊಂಡು ಮಕ್ಕಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೆ. ನೋಡಿದ್ರೆ ಅಲ್ಲಿ ನಮ್ಮ ಮನೆ ಹತ್ರ ಇದ್ದಿದ್ದ ದೇವಸ್ಥಾನನೇ ಓಪನ್ ಇರಲಿಲ್ಲ ಫ್ರೆಂಡ್ಸ್. ಓ ನಮ್ಮ ಗ್ರಾಚಾರನೇ ಸರಿ ಇಲ್ಲ ಅಂತ ಅಂದ್ಕೊಂಡು ಇನ್ನು ಕರ್ಕೊಂಡು ಹೋಗಿದ್ನಲ್ಲ ಮನೇಲಿ ನಾನು ಪೂಜೆ ಗೀಜೆ ಎಲ್ಲ ಮಾಡಿಬಿಟ್ಟು ಸ್ಪೆಕ್ಸ್ ನೋಡಿ ಈ ಥರ ಕಾಣಿಸ್ತಾ ಇದೆ. ಅಂದರೆ ಮೊದಲು ತೊಗೋತಾ ಇದ್ದಿದ್ದು ಇದೇ ಥರನೇ ಸ್ಪೆಕ್ಸ್ ತೊಗೋತಾ ಇದ್ದಿದ್ದು. ಇನ್ನು ದೇವಸ್ಥಾನ ಓಪನ್ ಇರಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಅದೇ ರೋಡಲ್ಲೇ ಪಾರ್ಕ್ ಇರೋದು. ಸೊ ನಾನು ನನ್ನ ಮಕ್ಕಳನ್ನ ಕರ್ಕೊಂಡು ಬಂದು ಒಂದು ಸ್ವಲ್ಪ ಹೊತ್ತು ಪಾಪ ಅವಕ್ಕೂ ಬೇಜಾರಾಗಿರುತ್ತಲ್ವ. ಇನ್ನು ಫ್ರೈಡೇ ಕೂಡ ರಜಾ ಕೊಟ್ಟಿದ್ರು ಮಕ್ಕಳಿಗೆ, ಆವಾಗಲೂ ನನಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಮನೆಯಲ್ಲೇ ಇದ್ರು ಪಾಪ ಟೈಮ್ ಪಾಸ್ ಮಾಡಿಕೊಂಡು, ಅಮ್ಮ ಪಾರ್ಕಿಗೆ ಕರ್ಕೊಂಡೋಗಿ ಕರ್ಕೊಂಡೋಗು ಅಂತ. ನಮ್ದು ಎಷ್ಟೇ ಇರಲಿ ಪರವಾಗಿಲ್ಲ, ಪಾಪ ಅವ್ರಿಗೆ ಏಜ್ ಹೋಗ್ತಾ ಇದ್ದಂಗೆ ಅವ್ರ ಬಾಲ್ಯ ಅನ್ನೋದು ಕಳೆದು ಹೋಗ್ತಾ ಇರುತ್ತೆ. ನಾವೇನೋ ಹೇಗೋ ಬೆಳ್ಕೊಂಡು ಹೇಗೋ ಬಂದ್ವಿ, ನಮ್ಮ ಮಕ್ಕಳಾದರೂ ಚೆನ್ನಾಗಿ ಬೆಳೀಲಿ, ಚೆನ್ನಾಗಿರಲಿ, ಖುಷಿಯಾಗಿ ಹ್ಯಾಪಿಯಾಗಿರಲಿ ಅನ್ನೋದೇ ಒಂದು ಖುಷಿ ಅಲ್ವಾ. ಸೊ ಅವ್ರನ್ನೂ ಕೂಡ ಈ ಥರ ಕರ್ಕೊಂಡು ಬಂದು ಒಂದು ಅರ್ಧ ಮುಕ್ಕಾಲು ಗಂಟೆ ಆಟ ಆಡಿಸ್ಕೊಂಡು ಅಲ್ಲೇ ನಾನು ಒಂದು ಸ್ವಲ್ಪ ವಾಕ್ ಮಾಡಿಕೊಂಡು, ಇವನಂತೂ ಚಿಕ್ಕವನು ನೋಡ್ಕೊಳ್ಳೋದೇ ದೊಡ್ಡ ಕೆಲಸ. ಅದು ನಾವು ದೇವಸ್ಥಾನಕ್ಕೆ ಹೋಗ್ತೀವಲ್ಲ ಅಂತ ಅಂದ್ಬಿಟ್ಟು ಶೂ ಹಾಕ್ಕೊಂಬರಲಿಲ್ಲ, ಚಪ್ಪಲಿ ಹಾಕ್ಕೊಂಡು ಬಂದ್ವಿ. ನೋಡಿದ್ರೆ ಅವ್ನು ಚಪ್ಪಲಿ ಕಾಲಲ್ಲೇ ಹತ್ತಕ್ಕೆ ಹೋಗ್ತಾನೆ. ನಾನು ಬಿಚ್ಚೋ ಬಿಚ್ಚೋ ಅಂತ ಹೇಳಿದ್ರು ಅವ್ನು ಬಿಚ್ಚೋದೇ ಇಲ್ಲ. ಅಮ್ಮ ಕಾಲು ಚುಚ್ಚುತ್ತೆ ಕಾಲು ಚುಚ್ಚುತ್ತೆ ಅಂತ. ನಮ್ಗೆ ಅವಾಗ ಚಪ್ಪಲಿ ತಕ್ಕೊಡೋರೇ ಇರಲಿಲ್ಲ. ಈ ನನ್ನ ಮಕ್ಕಳು ಮನೆ ಒಳಗಡೆಗೆ ಒಂದು ಜೊತೆ ಚಪ್ಪಲಿ, ಹೊರಗಡೆ ಒಂದು ಜೊತೆ ಚಪ್ಪಲಿ. ಏನೂ ಮಾಡೋಕ್ಕಾಗಲ್ಲ, ಟೆಕ್ನಾಲಜಿ ಆ ಥರ ಇಂಪ್ರೂವ್ ಆಗ್ತಾ ಇದೆ. ನಾವು ಅದು ಕಾಲದ ಜೊತೆಗೆ ಹೋಗ್ತಾ ಇರಬೇಕಲ್ವ ಫ್ರೆಂಡ್ಸ್. ಇನ್ನು ಈ ಥರ ನೋಡಿ ಯಾವ ಥರ ತರಲೆ ಎಲ್ಲ ಆ ಕಡೆಯಿಂದ ಜಾರ್ಕೊಂಡು ಬಂದರೆ ಇವನು ಉಲ್ಟಾ ಹತ್ಕೊಂಡು ಹೋಗೋದು. ಇವನ್ನ ನೋಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ. ಇನ್ನು ಅಲ್ಲಿಂದ ಬಂದಿದ ತಕ್ಷಣ ನಾನು ಒಂದು ಲೋಟ ಕಾಫಿ ಕುಡಿದು ಮಕ್ಳಿಗೂ ಎಲ್ಲ ಕೈಕಾಲು ಮುಖ ಎಲ್ಲ ತೊಳಸು ಒಂದ್ಸಲ ಎಲ್ಲ ಕ್ಲೀನಾಗಿ ಎಲ್ಲ ಬೇವ್ತೋಗ್ಬಿಟ್ಟಿರ್ತಾರಲ್ಲ, ಇನ್ನು ನಾಳೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ನನಗೆ ಹುಣ್ಣಿಮೆ ಅನ್ನೋದು ಗೊತ್ತು, ಗ್ರಹಣ ಅನ್ನೋದೇ ಗೊತ್ತಿರಲಿಲ್ಲ. ಆಮೇಲೆ ಒಂಬತ್ತು ಮುಕ್ಕಾಲಿಂದ ಏನೋ ಗ್ರಹಣ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು ಟಿ ವಿಲಿ. ಈ ಥರ ಎಲ್ಲ ಫಾಸ್ಟಾಗೆಲ್ಲ ಹೂವು ಕಟ್ಕೊಂಡೆ, ಮಾರ್ಕೆಟ್ಗೆ ಹೋಗಿದ್ನಲ್ಲ ಎಲ್ಲ ತೊಗೊಂಡು ಬಂದಿದ್ದೆ. ಹೂವು ಅಂತೂ ತುಂಬ ಚೆನ್ನಾಗಿರೋದು ಸಿಕ್ತು ಆ್ಯಂಡ್ ಕಡಿಮೆ ರೇಟ್ಗೂ ಸಿಕ್ತು. ಒಂದು ಇನ್ನೂರು ರೂಪಾಯಿ ಆಯ್ತೇನೋ ಅಷ್ಟೇ ಎಲ್ಲದಕ್ಕೂ ಹೂವಾಗೆ. ವೆರೈಟಿ ಆಫ್ ಹೂವು ತೊಗೊಂಡು ಬಂದೆ ನಾನಂತೂ. ಮರಳೆ ಹೂವು ತೊಗೊಂಡು ಬಂದೆ, ಕನಕಾಂಬ್ರ ತೊಗೊಂಡು ಬಂದೆ, ಸೇವಂತಿಗೆ ತೊಗೊಂಡು ಬಂದೆ, ರೋಸ್ ತೊಗೊಂಡು ಬಂದೆ. ಆಮೇಲೆ ಇನ್ನೂ ಒಂದು ರೋಸ್ ಪನ್ನೀರ್ ರೋಸ್ ತೊಗೊಂಬಂದೆ. ಪನ್ನೀರ್ ವಾಟರ್ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ನಾನು ರೆಡಿಮೇಡ್ ಅಂತೂ ಯೂಸ್ ಮಾಡೋಕ್ಕೆ ಹೋಗಲ್ಲ, ಪನ್ನೀರ್ ರೋಸ್ ತೊಗೊಂಡು ಬಂದೆ, ಮನೇಲಿ ಮಾಡ್ಕೊಳ್ಳೋದು. ಅದನ್ನು ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ, ದಯವಿಟ್ಟು ವಿಡಿಯೋನ ನೋಡಿ, ಓಕೆನಾ. ಇನ್ನು ಕನಕಾಂಬ್ರ ಮೆತ್ತಗಾಗ್ಬಿಡುತ್ತಲ್ಲ, ಚೆನ್ನಾಗಿದ್ದಾಗಲೇ ಕಟ್ಕೊಳ್ಳೋಣ, ಇನ್ನು ದೇವಸ್ಥಾನಕ್ಕೆ ಹೋದಾಗ ದೇವ್ರಿಗೂ ಕೂಡ ಕೊಡ್ಬೋದಲ್ಲ ಅಂತ ಹೇಳಿಬಿಟ್ಟು ಎಲ್ಲ ಜಾಸ್ತಿ ಜಾಸ್ತಿನೇ ಕಟ್ಕೊಂಡೆ ನಾನು. ಈ ಥರ ಮಾರ್ಕೆಟ್ಗೆ ಹೋಗ್ಬಿಟ್ರೆ ನಾವು ತೃಪ್ತಿಯಾಗಿ ಹೂವನ್ನು ತರ್ಬೋದು, ಹಣ್ಣುಗಳು ತರ್ಬೋದು, ತರಕಾರಿಗಳನ್ನು ತರ್ಬೋದು, ಎಲ್ಲನೂ ತೊಗೊಂಬರ್ಬೋದು. ಇನ್ನು ನನ್ನ ಮಗ ಮಲ್ಕೊಂಡು ಹಾಗೇ ಟಿ ವಿ ನೋಡ್ತಾ ಟೈಮ್ ಪಾಸ್ ಮಾಡ್ತಾ ಇದ್ದ ಅವನು ಕೂಡ. ಮಕ್ಳಿಗಂತೂ ಕಾಫಿ ಟೀ ಜಾಸ್ತಿ ಕೊಡೋಕೆ ಹೋಗಲ್ಲ, ಜಾಸ್ತಿ ಅಂದರೆ ಎಲ್ಲೋ ರೇರ್ ಅಷ್ಟೇ. ಇನ್ನು ಗಾಡಿ ಕೂಡ ವಾಶ್ ಎಲ್ಲ ಆಗಿತ್ತು. ಸೊ ಈ ಥರ ಇವತ್ತಿನ ದಿನ ಹೋಯಿತು ಫ್ರೆಂಡ್ಸ್. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗಿದೆ ಎಲ್ಲರೂ ಇದೇ ಥರನೇ ಸಪೋರ್ಟ್ ಮಾಡಿ. ನ್ಯೂ ವೀಡಿಯೋ ಆದರೂ ಕೂಡ ತುಂಬ ಜನ ನೋಡ್ತಾ ಇದ್ದೀರಾ, ಹೀಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ friends. Thank you for watching.